ಒಂದು calm personality Siri ma'am, very sweet personality ಅಂತಲೂ ಹೇಳ್ಬೋದು. ಬಟ್ ಗೇಮ್ನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ಬೋದು. ಸೊ ಅವ್ರ ಪರ್ಸ್ನಾಲಿಟಿಗೆ very genuine person, but genuine but little short tempered.
ಓಕೆ.
So ಆ ಶಾರ್ಟ್ ಟೆಂಪರಿಂದ ಅವರ ಏನು ಇಲ್ಲಿ ಗೇಮ್ ಅಂತ ಆಡಬೇಕು, ಅಲ್ಲಿ ಅವ್ರಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ಶಾರ್ಟ್ ಟೆಂಪರ್ಡ್ ಏನು ಅವರ ರಿಯಾಕ್ಷನ್ಸ್ ಏನಿದೆ ಅದನ್ನ ಕಡಿಮೆ ಮಾಡಿದ್ರೆ ಅವರಿಗೆ ಒಳ್ಳೆಯದಾಗುತ್ತೆ. ಎಕ್ಸ್ಟ್ರೀಮ್ಲಿ ಕ್ಲೆವರ್ ಲೈಕ್ ಫಾಕ್ಸ್ ಅಂತಲೇ ಹೇಳ್ಬೋದು. ಸೊ ತುಕಾಲಿ ಸಂತೋಷ್ ಅವರು ಎಲ್ಲಿಂದ ಹೋಗ್ಬಿಟ್ಟು ಎಲ್ಲಿಂದ ಹೊರಗಡೆ ಬರ್ಬೋದು. ಅವರು ಯಾವ ಥರ ಕ್ಲೆವರ್ ಅಂದರೆ ಒಂದು ಟೈಮ್ಗೆ ಬಿಗ್ ಬಾಸ್ನೇ ಯಾಮಾರಿಸಿ ಹೊರಗಡೆ ಬಂದು ಒಳಗಡೆ ಹೋಗ್ಬೋದು ಅಂತ ಅನ್ಸುತ್ತೆ. ಲೈಕ್ ಆ ಲೆವೆಲ್ಗೆ ಕ್ಲೆವರ್ ಇದ್ದಾರೆ ಅವರು. He is extremely clever. Vinay aggressive for sure, but still ಅವ್ರನ್ನ ಇನ್ನೂ ಅವ್ರನ್ನೇ ಡಿಕೋಡ್ ಮಾಡಿಲ್ಲ. ಅವರಲ್ಲಿ ಇರುವಂಥ ಒಂದು ಒಳ್ಳೆತನನ ಯೂಸ್ ಮಾಡ್ಕೊಂಡಿಲ್ಲ.